ಹಿಂದೂ ಧರ್ಮವನ್ನು ಸಂರಕ್ಷಿಸೋದಕ್ಕಾಗಿ ಸೈನಿಕರ ರೀತಿ ಈ ನಾಗಸಾಧುಗಳನ್ನು ತಯಾರು ಮಾಡಲಾಗ್ತಿದೆ ಅನ್ನೋದನ್ನು ನೀವು ಈ ಕಾದಂಬರಿ ಒಳಗಡೆ ಓದಿದ್ರೆ ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇರ್ತಕ್ಕಂತಹ ಯಾವ ಸೈನ್ಯಕ್ಕೂ ಕಡಿಮೆ ಅಲ್ಲದ, ಇನ್ನೂ ಹೇಳಬೇಕು ಅಂತಂದರೆ ಆ ಸೈನ್ಯದಲ್ಲಿ ಅವರಿಗೆ ಕೊಡ್ತಕ್ಕಂಥ ತರಬೇತಿಗಿಂತ ಅತ್ಯಂತ ಕಠಿಣವಾದ ತರಬೇತಿಯನ್ನು ನಾಗಸಾಧುಗಳಿಗೆ ಧರ್ಮ ರಕ್ಷಣೆಗಾಗಿ ಕೊಡಲಾಗ್ತಿದೆ ಅನ್ನೋದು. ನಾಗಸಾಧುಗಳಿಂದ ಈ ದೇಶದ ನೆಲ, ಗಡಿ, ಸಂಸ್ಕೃತಿ ಕಾಯಲ್ಪಡ್ತಿದೆ ಅನ್ನೋ ವಿವರ ಇದೆಯಲ್ಲ, ಈ ವಿವರಗಳ ಸುತ್ತ ಈ ಕಾದಂಬರಿಯ ಮೂಲ ಭಿತ್ತಿ ಇರ್ತಕ್ಕಂಥದ್ದೇ ಅದರಲ್ಲಿ. ನಾಗ ಸಾಧುಗಳ ರಹಸ್ಯ ಪ್ರಪಂಚ ಮತ್ತು ಮಹಾಯೋಗಿನಿ M V Nagaraja Rao sir ಅವರು ಅನುವಾದ ಮಾಡಿರ್ತಕ್ಕಂತಹ ಹೊಸ ಪುಸ್ತಕಗಳು ಇವತ್ತು ಬಿಡುಗಡೆ ಆಗಿದೆ. ಅದಕ್ಕೆ ಭಾಳ ಒಳ್ಳೆ ಪ್ರವೇಶಿಕೆಯನ್ನು ಮಲ್ಲೇಪುರಂ ಸರ್ ಅವರು ಒದಗಿಸಿಕೊಟ್ರು ಅಂಥೇಳಿ. ಕನ್ನಡದಲ್ಲಿ ನಾಗಾ ಸಾಧುಗಳನ್ನು ಕುರಿತ ಮೊಟ್ಟ ಮೊದಲ ಕಾದಂಬರಿ ಇದು ಅನ್ನೋದು ಕೂಡ ನಾವು ಈ ಕ್ಷಣದಲ್ಲಿ ಅತ್ಯಂತ ಹೆಮ್ಮೆಯಿಂದ ಹೇಳು. ಯಾಕಂದರೆ ಅಘೋರಿಗಳ ಬಗ್ಗೆ ಪುಸ್ತಕ ಬಂದಿದೆ, ಅಘೋರಿಗಳ ನಡುವೆ ಅಂತೇಳಿ ಸರ್ರೇ ಅನುವಾದ ಮಾಡಿರ್ತಕ್ಕಂಥ ಒಂದು ಸೀರಿಯಲ್ಗಾಗಿ ಕಾದು ಕೂರ್ತಾ ಇದ್ವಿ. ಆ ಸೀರಿಯಲ್ಲು, ಅದರ ರೋಚಕವಾದ ಚಿತ್ರ, ಆ ಜಡೆಗಳನ್ನು ನೋಡೇ ಯಾವುದೋ ಒಂದು ಪ್ರಪಂಚಕ್ಕೆ ನಾವು ಹೋಗ್ಬಿಡ್ತಾ ಇದ್ವೇನೋ ಅಂತೇಳಿ. ನಾಗ ಸಾಧುಗಳ ಬಗ್ಗೆ ಕನ್ನಡದಲ್ಲಿ ಬಂದಿರಲಿಲ್ಲ. ನಮಗೆ ಆ ಥರದ ಒಂದು ಕೌತುಕವನ್ನು ಕಾಯ್ದಿಟ್ಟಿದ್ದು ಸರ್ ನೆನ್ಪು ಮಾಡಿದ ಹಾಗೆ ಸತ್ಯಕಾಮರ ಅವರ ಅನೇಕ ಕೃತಿಗಳು ಅಂತೇಳಿ ಅಂದ್ಕೊಂಡಿದ್ದೀನಿ. ಅವರ ಪಂಚಮಗಳ, ಅವರ ಕನ್ನಡ ಸಾಹಿತ್ಯದಲ್ಲಿ ಅವರೇ ಒಬ್ಬ ಅಘೋರಿ ಥರ ಕಾಣಿಸ್ಕೊಳ್ಳೋರು, ಏನೋ ಒಂದು ನಿಗೂಢವಾದ ವ್ಯಕ್ತಿತ್ವ. ಸತ್ಯಕಾಮರ ಪುಸ್ತಕ ಅಂತಂದರೆ ಹಾಗೆ ಅಂತೇಳಿ. ಅವರ ತಂತ್ರಯೋನಿ ಬಿಡುಗಡೆ ಆಗಿದ್ದು ನನಗೆ ಇನ್ನೂ ನೆನಪಿದೆ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಜಿ ಪ್ರಧಾನಿಗಳಾಗ ಬಂದು ಆಗ ಪ್ರಧಾನಿ ಆಗಿದ್ದರು, ಅವರೇ ಬಂದು ಬಿಡುಗಡೆ ಮಾಡಿದಾಗಲೂ ಕೂಡ ವಿಜಯ ದಬ್ಬೆ ಮಾತನಾಡ್ತಾ ಹೇಳಿದರು, ಈ ಥರದ ಒಂದು ಈ ಈ ಈ ಹೆಸರು ಕೇಳಿದ ತಕ್ಷಣವೇ ಒಂದು ನಿಗೂಢತೆ ಅನ್ನೋದಿದೆಯಲ್ಲ, ಮನುಷ್ಯ ಯಾವತ್ತು ನಿಗೂಢತೆ ಕಡೆಗೆ ಹೆಚ್ಚು ತೆರೆದುಕೊಳ್ತಾ ಹೋಗ್ತಾನೆ ಅಂತೇಳಿ. ಹಾಗೆ ನೋಡಿದ್ರೆ ನಾಗಸಾಧುಗಳು ಯಾವುದನ್ನು ಮುಚ್ಚಿಡಲ್ಲ ಅನ್ನೋದು ಲೌಕಿಕವಾಗಿ ನಮಗೆ ಗೊತ್ತು, ನಿರ್ವಾಣ ಸ್ಥಿತಿಯಲ್ಲೇ ಇರ್ತಾರೆ ಅಂತ. ಅವರ ಆ ಸ್ಥಿತಿ ಕೂಡ ಅತ್ಯಂತ ನಿಗೂಢತೆ ಯಾಕೆ ಅನ್ನೋ ಅನೇಕ ಸಂಗತಿಗಳನ್ನು ನಾಗಸಾಧುಗಳ ರಹಸ್ಯ ಪ್ರಪಂಚ ಅಂಥೇಳಿ. ನನಗೂ ಸರ್ ಹೇಳಿದಾಗೆ ನರೋತ್ತಮಗಿರಿ ಹೆಸರಿಡ್ಬೋದಾಗಿತ್ತು, ಅಥವಾ ಅಷ್ಟೇ ಗಟ್ಟಿಯಾದ ಇನ್ನೊಂದು ಪಾತ್ರ ಕ್ಯಾಥರಿನ್, ನಮ್ಮನ್ನು ಕಾಡ್ತಕ್ಕಂಥ ಬಹಳ ಗಟ್ಟಿಯಾದ ಒಂದು ಜೀವ ಕ್ಯಾಥರಿನ್ ಹೆಸರಿಡ್ಬೋದಾಗಿತ್ತೇನೋ ಅಂತೇಳಿ. ಆದರೆ ಅವ್ರ ಮೂಲ ಉದ್ದೇಶನೇ ನಾಗ ಪ್ರಪಂಚಗಳ, ಈ ನಾಗ ಸಾಧುಗಳ ರಹಸ್ಯ ಇಷ್ಟೇ. ಈ ಪ್ರಪಂಚ ಅಂತ ಇಷ್ಟುದ್ದ ಬಂದಿದ್ದರಿಂದ ಒಂದು ಪಿ ಎಚ್ ಡಿ ಥೀಸಿಸ್ ಥರ ಕಾಣಿಸ್ಬಿಡ್ತೀವಿ ಪ್ರಬಂಧದ ರೀತಿ. ಆದರೆ ಪುಸ್ತಕದ ಒಳಗಡೆ ಹೋದಾಗ ನಿಜವಾಗ್ಲೂ ಆ ಥರದೊಂದು ಶೋಧಕ ಶಕ್ತಿ ಈ ಲೇಖಕರಿಗಿದೆ ಅನ್ನೋದು ನಮಗೆ ಕಾಣ್ತಾ ಹೋಗುತ್ತಲ್ಲ. ಹಾಗಾಗಿ ಇದು ಒಳ್ಳೆಯ ಅಂಥ ಶೀರ್ಷಿಕೆ ಪರವಾಗಿಲ್ಲ ಅಂತೇಳಿ ಅನಿಸೋದು ಅಂಥೇಳಿ. ನನಗೆ ಈ ನಾಗಸಾಧುಗಳ ರಹಸ್ಯ ಪ್ರಪಂಚ ಮತ್ತು ಮಹಾಯೋಗಿನಿ, ಒಬ್ಬರು ಸುರೇಶ್ ಸೋಮಪುರ ಅಂಥೇಳಿ ಹಿಂದಿಯ ಹಿಂದಿಯಲ್ಲಿ ಕೃತಿಯನ್ನು ಬರೆದಿದ್ದಾರೆ. ಇದು ಅವರ ಒಂದು ಟ್ಯಾಗ್ಲೈನ್ ಕೊಟ್ಟಿದ್ದಾರೆ, ಏನಪ್ಪ ಅಂತಂದರೆ ಇದೊಂದು ನೈಜ ಕಾದಂಬರಿ ಅಂತೇಳಿ, ಅಂದರೆ ಅನುಭವಾತ್ಮಕವಾದ ಅವ್ರದ್ದೇ ಸ್ವಂತ ಕಥೆಯನ್ನು ಕಾದಂಬರಿಯನ್ನು ಹಾಕ್ಸಿರೋದು ಅಂಥೇಳಿ. ಇದು ಸಂತೋಷ್ ಶ್ರೀವಾತ್ಸವ ಅವರ ಅನುಭವ ಕೂಡ ಬೇರೆ ಏನಲ್ಲ. ಯಾಕಂತಂದರೆ ಅವರು ಪ್ರಯಾಗ್ನಲ್ಲಿ ನಡೀತಕ್ಕಂಥ, ಅಲಹಾಬಾದ್ನಲ್ಲಿ ನಡೀತಕ್ಕಂಥ ಐವತ್ತ ಐದು ದಿನಗಳ ಕಾಲ ನಡೆಯುತ್ತಲ್ಲ ಕುಂಭಮೇಳ, ಅಲ್ಲಿ ಹೋಗಿ ನಾಗಸಾಧುಗಳ ಆ ಎಲ್ಲ ಚಟುವಟಿಕೆಗಳನ್ನು ಅಧ್ಯಯನ ಮಾಡಿದ್ದಾರೆ. ಐದು ವರ್ಷಗಳ ಕಾಲ, ಹೆಚ್ಚು ಕಡಿಮೆ ಎರಡು ಸಾವಿರದ ಹದಿನೈದರಲ್ಲಿ ಅವರು ಈ ಕಾದಂಬರಿಯನ್ನು ಬರೆಯೋಕ್ಕೆ ಶುರು ಮಾಡ್ತಾರೆ. ಇಪ್ಪತ್ತೊಂದು ಆರು ವರ್ಷಗಳ ಕಾಲ ಅದನ್ನೆಲ್ಲ ಸಂಗ್ರಹಿಸಿ ಈ ಕಾದಂಬರಿಯನ್ನು ಹಿಂದಿಯಲ್ಲಿ ಬರೆದ್ರು. ಇದು ಏಕಕಾಲಕ್ಕೆ ಸರ್ ಹೇಳಿದಾಗ ಕನ್ನಡದ ಕಾದಂಬರಿಯನ್ನೇ ನಾವು ಓದ್ತಾ ಇದ್ದೀವಿ, ಹಿಂದಿಯ ಒಂದು ಅನುವಾದ ಅನ್ನೋದು ಯಾವ ಕ್ಷಣದಲ್ಲೂ ನಮಗೆ ಅನಿಸಲ್ಲ. ಯಾಕಂತಂದರೆ ಅಲ್ಲಿ ಇದು ಕರ್ನಾಟಕದ ಆಚೆಗಿನ ವಸ್ತು, ಆಚೆಗಿನ ಸ್ಥಳ, ಆಚೆಗಿನ ಪರಿಸರದಲ್ಲಿ ಈ ಕ ಈ ಕತೆ ನಡೆದರೂ ಕೂಡ ಇಲ್ಲಿಯ ನಾವು ಅದನ್ನು ನೋಡ್ತಾ ಇದ್ದೀವಿ ಅನ್ನೋದು. ಯಾಕಂದರೆ ಇಡೀ ಜಗತ್ತು ನೋಡ್ತಾ ಇರುತ್ತೆ ನಾಗಸಾಧುಗಳ ಆ ಕುಂಭಮೇಳ ಇದೆಯಲ್ಲ, ಆ ಕುಂಭಮೇಳದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಅವ್ರು ಮಾತ್ರ ಅಲ್ಲ, ದೇಶ ವಿದೇಶದಿಂದ ಬರ್ತಕ್ಕಂತಹ ಪ್ರವಾಸಿಗರು ಹೇಗೆ ಈ ಈ ಈ ಜೀವನದ ಈ ಈ ಒಂದು ಜೀವನ ಕ್ರಮ ಅಂತ ನಾನು ಕರಿತೀನಿ ಅದನ್ನು, ಆ ಜೀವನ ಕ್ರಮದ ಬಗ್ಗೆ ಆಸಕ್ತಿ ತಳೆದು ಹೇಗೆ ಇಲ್ಲಿಗೆ ಬರ್ತಾರೆ ಅಂಥೇಳಿ ನಮಗೆ ಸರ್ ಮಾತಾಡುವಾಗ ಹೇಳಿದ್ರು. ಅದು ಹಿಪ್ಪಿಗಳ ಒಂದು ಲೋಕದಿಂದ ಆರಂಭ. ನಿಮಗೆ ಕೆಲವ್ರಿಗಾದ್ರೂ ನೆನಪಿರ್ಬೋದು, ಉಷಾ ಉತ್ತಪ್ಪ ಆಡಿದಾಗ ದಮ್ಮರೆ ಧಮ್ ಅನ್ನೋ ಹಾಡಿದೆಯಲ್ಲ, ಆ ಹಾಡೇ ಆ ಹಿಪ್ಪಿಗಳ ಲೋಕ, ಆ ಥರದ ಒಂದು ಜಗತ್ತಿನಿಂದ ಶುರು ಆಗುತ್ತೆ. ಆದರೆ ಅದು ಆ ನಾಗಸಾಧುಗಳ ಲೋಕಕ್ಕೆ ಒಂದು ಪ್ರವೇಶಿಕೆಯನ್ನು ಕೊಡೋಂಥ ಒಂದು ಸಂದರ್ಭ ಏನು ಅಂತ ನಮಗೆ ಅನಿಸುತ್ತೆ. ಇದರಲ್ಲಿ ಮಂಗಳಸಿಂಹ ಅನ್ನೋನು, ಅವನೇ ನರೋತ್ತಮಗಿರಿಯಾಗಿ ಬರೋನು. ಅವನನ್ನು ಕುರಿತು ಅಲ್ಲಿಗೆ ಬರ್ತಕ್ಕಂತಹ ಕ್ಯಾಥರಿನ್ ಅನ್ನೋ ಆಸ್ಟ್ರೇಲಿಯನ್, ವಿಯೆನ್ನಾದಿಂದ ಬಂದಿರ್ತಾಳೆ. ವಿಯೆನ್ನಾ ಮತ್ತು ಸಿಡ್ನಿಯ ನಡುವೆ ಅವಳ ಆ ಜೀವನ ನಡೀತಕ್ಕಂಥದ್ದು. ಅವಳು ಇದೇ ಈ ಕಾದಂಬರಿಯನ್ನು ಹೇಗೆ ಸಂತೋಷ್ ಶ್ರೀವಾಸ್ತವ ಅವರು ಕುತೂಹಲದಿಂದ ಹೋಗಿ ಅವ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿ ಬರೆದ್ರು, ಅವಳು ಆ ರೀತಿ ಕಾದಂಬರಿಯ ಒಳಗಡೆ ಒಂದು ಕಾದಂಬರಿಯನ್ನು ಬರೆಯೋದಕ್ಕಾಗಿ ಬರ್ತಾಳೆ. ಇಂಗ್ಲೀಷ್ನಲ್ಲಿ ಬರಿತೀನಿ ನಾನು ನಾಗಸಾಧುಗಳ ಬಗ್ಗೆ ಅಂತೇಳಿ ಅವಳು ಆ ಕಾದಂಬರಿಗೆ ನರೋತ್ತಮಗಿರಿಯನ್ನೇ ನಾಯಕನನ್ನಾಗಿಸ್ಕೊಳ್ತಾಳೆ. ಆ ನಾಯಕನನ್ನು ಭೇಟಿ ಮಾಡಿ ಯಾಕೆ ಈ ಕ್ರಮ ನಿನಗೆ ಇಷ್ಟ ಅಂಥೇಳಿ, ಮತ್ತು ಅವನು ಅದುವರೆಗೆ ಸಾಧನೆ ಮಾಡಿರೋದನ್ನೆಲ್ಲ ಕೇವಲ ತನ್ನ ಜಿಜ್ಞಾಸೆಯಿಂದ ಚುಚ್ಚಿ ಅವನ ಆ ಒಳಗನ್ನು ಕೆಣಕ್ತಕ್ಕಂತಹ ಬಹಳ ರೋಚಕವಾದ ಒಂದು ವಸ್ತು ಇದನ್ನು ಒಳಗೊಂಡಿದೆ ಅಂಥೇಳಿ. ನನಗೆ ಇಡೀ ಕಾದಂಬರಿಯ ಕಥೆಯನ್ನು ಹೇಳೋದು ನನ್ನ ಉದ್ದೇಶ ಅಲ್ಲ. ಆದರೆ ಈ ಕಾದಂಬರಿ ಇದೆಯಲ್ಲ, ಈ ಲೋಕ ಇದೆಯಲ್ಲ, ಆ ಲೋಕ ಆ ಲೋಕ ಲೋಕದ ಒಳಗಡೆ ಹೋಗಬೇಕಾದ್ರೇ ಏನೆಲ್ಲ ಇರುತ್ತೆ. ಯಾಕೆ ನಾಗಸಾಧುಗಳು ನಿರ್ವಾಣ ಸ್ಥಿತಿಯಲ್ಲಿರ್ತಾರೆ, ಯಾಕೆ ಆ ಬೂದಿಯನ್ನು ಬಳ್ಕೊಂಡಿರ್ತಾರೆ, ಆಮೇಲೆ ಹನ್ನೆರಡೋ ಹದಿಮೂರೋ ಅವರ ಇದು ಪರಿಕರಗಳು ಕೈಯಲ್ಲಿ ಇಟ್ಕೊಳ್ಳೋಂಥದ್ದು, ಆ ತಿಲಕಗಳು, ಆ ಲೋಕ, ಆಮೇಲೆ ಅಷ್ಟು ಸುಲಭವಾಗಿ ಅವರಿಗೆ ದೀಕ್ಷೆ ಸಿಗುತ್ತಾ, ದೀಕ್ಷೆ ಸಿಗಬೇಕು. ಆಮೇಲೆ ಇದು ಎಲ್ಲ ಇದೆಲ್ಲ ಬಾಹ್ಯ ರೂಪ ಅಂದರೆ ಈ ಕಾದಂಬರಿ ವಿವರಿಸ್ತಕ್ಕಂಥ ಭಾಳ ಮುಖ್ಯವಾದ ಭಾಗ ಯಾವುದಪ್ಪ ಅಂತಂದರೆ, ಯಾಕೆ ಅವರೆಲ್ಲ ಏನು ಮಾಡ್ತಾರೆ, ಲಕ್ಷಾಂತರ ಜನರಲ್ಲಿ ಜನ ಜನಸಂಖ್ಯೆಯಲ್ಲಿ ಇರ್ತಕ್ಕಂತಹ ಈ ನಾಗಸಾಧುಗಳು ಸಮಾಜಕ್ಕೆ ಏನು ಉಪಯೋಗ ಅನ್ನೋ ಒಂದು ಪ್ರಶ್ನೆ ಇದೆಯಲ್ಲ, ಆ ಪ್ರಶ್ನೆಯ ಆ ಒಂದು ಮೂಲಕ್ಕೆ ಈ ಕಾದಂಬರಿ ಹೋಗೋದು ಭಾಳ ಮುಖ್ಯ. ಅದು ಎಲ್ಲಿಗೆ ಹೋಗುತ್ತೆ ಅಂತಂದರೆ, ಅವರು ಶಂಕರಾಚಾರ್ಯರ ಆಲೋಚನೆ ಇದೆಯಲ್ಲ, ಅಲ್ಲಿಂದ ಒಂದು ಎಳೆಯನ್ನು ತಗೊಳ್ತಾರೆ. ಹೇಗೆ ಹಿಂದೂ ಧರ್ಮವನ್ನು ಸಂರಕ್ಷಿಸೋದಕ್ಕಾಗಿ ಸೈನಿಕರ ರೀತಿ ಈ ನಾಗಸಾಧುಗಳನ್ನು ತಯಾರು ಮಾಡಲಾಗ್ತಿದೆ ಅನ್ನೋದನ್ನು ನೀವು ಈ ಕಾದಂಬರಿಯೊಳಗಡೆ ಓದಿದ್ರೆ, ನಮ್ಮ ದೇಶದ ಗಡಿಯನ್ನು ಕಾಯ್ತಾ ಇರ್ತಕ್ಕಂತಹ ಯಾವ ಸೈನ್ಯಕ್ಕೂ ಕಡಿಮೆ ಅಲ್ಲದ, ಇನ್ನೂ ಹೇಳಬೇಕು ಅಂತಂದರೆ ಆ ಸೈನ್ಯದಲ್ಲಿ ಅವರಿಗೆ ಕೊಡ್ತಕ್ಕಂಥ ತರಬೇತಿಗಿಂತ ಅತ್ಯಂತ ಕಠಿಣವಾದ ತರಬೇತಿಯನ್ನು ನಾಗಾಸಾಧುಗಳಿಗೆ ಧರ್ಮ ರಕ್ಷಣೆಗಾಗಿ ಕೊಡಲಾಗ್ತಿದೆ ಅನ್ನೋದು ಇದು ಈ ಜಗತ್ತಿಗೆ, ವಿಶೇಷವಾಗಿ ಕನ್ನಡಿಗದ ಕನ್ನಡದ ಓದುಗರಿಗಂತೂ ಪರಿಚಯವೇ ಇರಲಿಲ್ಲ. ಆ ಕಾರಣಕ್ಕಾಗಿ ಈ ಕಾದಂಬರಿ ಅತ್ಯಂತ ಮಹತ್ವದ್ದು ಅಂತೇಳಿ ನನಗೆ ಅನಿಸುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ನಮಗೆ ಸೈನ್ಯ ಅಥವಾ ಪ್ರಧಾನಮಂತ್ರಿಗಳ ಆ ರಕ್ಷಣಾ ಇದೇನಿದೆ, ಶಕ್ತಿ ಏನಿದೆ, ಅವುಗಳ ಮಾಹಿತಿ ಅಷ್ಟೇ ಹೊರ ಜಗತ್ತಿಗೆ ಗೊತ್ತಾಗ್ತಾ ಇದೆಯೇ ಹೊರತು ನಾಗಸಾಧುಗಳಿಂದ ಈ ದೇಶದ ನೆಲ, ಗಡಿ, ಸಂಸ್ಕೃತಿ ಕಾಯಲ್ಪಡ್ತಿದೆ ಅನ್ನೋ ವಿವರ ಇದೆಯಲ್ಲ, ಈ ವಿವರಗಳ ಸುತ್ತ ಈ ಕಾದಂಬರಿಯ ಮೂಲ ಬಿತ್ತಿ ಇರ್ತಕ್ಕಂಥದ್ದೇ ಅದರಲ್ಲಿ ಅಂತ ನಾನು ಅಂದ್ಕೊಂಡಿದ್ದೆ. ಉಳಿದೆಲ್ಲವೂ ಅದ್ರ ಸುತ್ತ ಆವರಿಸ್ಕೊಳ್ತಕ್ಕಂತಹ ಒಂದು ಸಂಗತಿಗಳು. ಆದರೆ ದೇಶ ರಕ್ಷಣೆಯ ಸಂದರ್ಭದಲ್ಲಿ ಹೇಗೆ ಎಲ್ಲೆಲ್ಲೋ ಯಾವುದ್ಯಾವುದೋ ಗುಹೆಯಲ್ಲಿ ನಿಗೂಢವಾಗಿ ಅಡ್ಕೊಂಡಿರ್ತಾರೆ, ಲಕ್ಷಾಂತರ ಸಂಖ್ಯೆಯಲ್ಲಿ ಕುಂಭಮೇಳದಲ್ಲಿ ಸೇರ್ತಕ್ಕಂಥ ನಾಗಸಾಧುಗಳು ಆಮೇಲೆ ಎಲ್ಲಿ ಹೋಗ್ತಾರೆ, ಹೇಗೆ ಹೋಗ್ತಾರೆ, ಏನಾಗ್ತಾರೆ ಅನ್ನೋದೇ ಲೋಕಕ್ಕೆ ಗೊತ್ತಾಗಲ್ಲ. ಆದರೆ ಅವ್ರಿಗೆಲ್ಲ ಹೇಗೆ ಮಾಹಿತಿ ತಲುಪ್ತಾ ಇರುತ್ತೆ, ಇವರನ್ನೆಲ್ಲ ನಿಯಂತ್ರಿಸ್ತಕ್ಕಂಥ ಶಕ್ತಿ ಯಾವುದು, ಆ ಶಕ್ತಿಯ ವಿವಿಧ ಹಂತಗಳು ಯಾವುದು, ಅಲ್ಲಿ ಯಾರ್ಯಾರು ಗುರುವಿನ ಮೂಲಕನೋ ಅವರ ನಂತರನೋ ಅಥವಾ ಮುಂದಿನ ಜನ್ರೇಷನನ್ನು ನಾಗಸಾಧುಗಳನ್ನಾಗೋದಕ್ಕೆ ತರಬೇತಿಗೊಳಿಸೋದಕ್ಕೆ ಎಲ್ಲಿಂದ ಕರ್ಕೊಂಬರ್ತಾರೆ, ಯಾವ ಮಕ್ಕಳು ಆಕರ್ಷಿತರಾಗಿ ಬಂದು ಯಾವ ತರಬೇತಿಯನ್ನು ಪಡೀತಾರೆ, ಆಮೇಲೆ ಆ ಪಡಿತಕ್ಕಂಥ ತರಬೇತಿ ಮಾಡ್ತಕ್ಕಂಥ ಸಾಧನೆ ಆಗಲಿ ಹನ್ನೆರಡರಿಂದ ಹದಿನೆಂಟು ವರ್ಷಗಳ ಕಾಲ ಅತ್ಯಂತ ಕಠಿಣವಾದ ಸ್ಥಿತಿಯಲ್ಲಿ ಅವರು ಸರ್ ಹೇಳಿದ್ರಲ್ಲ, ಅವರು ಹಿಮಾಲಯದ ಐಸ್ನಲ್ಲಿದ್ದರೂ ಕೂಡ ಅವ್ರಿಗೆ ಏನೂ ಆಗೋದೇ ಇಲ್ಲ ದೇಹಕ್ಕೆ ಅಂತೇಳಿ. ಹೇಗೆ ಆ ದೇಹನ ಮತ್ತು ಆತ್ಮ ಆತ್ಮಬಲವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಇದೆಲ್ಲವನ್ನು ಕೂಡ ಈ ಕಾದಂಬರಿ ಬಿಚ್ಚಿಡ್ತಾ ಹೋಗುತ್ತೆ. ಅದಕ್ಕೊಂದು ಕೇಂದ್ರ ಪ್ರಜ್ಞೆ ಅಂತಂದರೆ ಆ ಸಿಂಹ, ಆ ಮಂಗಳ ಸಿಂಹ ಅಂತಕ್ಕಂಥ ಅವನೇ ನರೋತ್ತಮಗಿರಿಯಾಗಿ ಬದಲಾಗ್ತಕ್ಕಂಥದ್ದು ಅಂತ. ಅವನಿಗೆ ಈ ನಮ್ಮ ಜೈನ ಧರ್ಮದಲ್ಲಿ ಬರುತ್ತಲ್ಲ, ಈ ಲೌಕಿಕದಿಂದ ಅಲೌಕಿಕತೆಗೆ ಹೊರಳೋದಕ್ಕೆ ಒಂದು ಒಂದು ಚಿಕ್ಕ ಕಾರಣ ಇರುತ್ತಲ್ಲ, ಆ ಥರದ ಒಂದು ಚಿಕ್ಕ ಪ್ರಸಂಗ ಅವನ ಬದುಕಲ್ಲಿ ಬರುತ್ತೆ. ದೀಪ ಅಂತ ಚಿಕ್ಕದ್ರಿಂದ ಜೊತೆಯಲ್ಲಿ ಓಡಾಡಿದ ಹುಡುಗಿನ ಬಹಳ ಪ್ರೀತಿಸ್ತಾ ಇರ್ತಾನೆ. ಅವಳಲ್ಲಿಗೆ ಅವಳಿಗೆ ಅವನ ಮೇಲೆ ಒಲವಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅವಳ ಅಣ್ಣನನ್ನು ಅವಳು ಮದುವೆ ಆಗಿಬಿಡ್ತಾಳೆ. ಅವನು ಪೊಲೀಸ್ ಆಫೀಸರ್ ಕೀರ್ತಿ ಅಂತೇಳಿ ಒಂದೇ ಮನೇಲಿ ಇರ್ತಾಳೆ. ಆದರೆ ಪ್ರೀತಿಸೋದನ್ನು ನಿಲ್ಲಿಸಿರೋದಿಲ್ಲ. ಆದರೆ ಪ್ರೀತಿಯನ್ನು ಹೇಳ್ಕೊಳ್ಳೋಕ್ಕಾಗಲ್ಲ ಅವನ ಕೈಲಿ. ತುಂಬ ಪ್ರೀತಿಸ್ತಾ ಇರ್ತಾನೆ. ಅವನ ಪ್ರೀತಿಯ ಎತ್ತರ ತುಂಬ ದೊಡ್ಡದು ಮತ್ತು ತುಂಬ ಪವಿತ್ರವಾದದ್ದು. ಆದರೆ ಕೆಲಸದ ನಡುವೆ ಗಂಡ ನನ್ನನ್ನು ನನ್ನ ದೇಹ ತೃಷೆಯನ್ನು ತೀರಿಸ್ತಿಲ್ಲ ಅಂತೇಳ್ಬಿಟ್ಟು ಇವನು ಎಷ್ಟು ಚೆನ್ನಾಗಿದ್ದಾನಲ್ಲ ಅಂತೇಳಿ ಮೈದ್ನನ ಕಡೆ ಯಾರು ಪ್ರೀತಿಸ್ತೀಯನೋ ಅವ್ನು ಪ್ರೀತಿಸ್ತೀಯನೋ ಅಂತ ಗೊತ್ತಿಲ್ಲ ಅವಳಿಗೆ. ಅವಳ ಕಡೆ ಆಕರ್ಷಿತಳಾಗ್ತಕ್ಕಂಥ ದೀಪ ತ ಅಪ್ಪಿಕೊಂಡು ನನ್ನ ಸುಖ ನನ್ನನ್ನು ಸುಖಪಡಿಸು ಅಂತ ಹಿಂಗೆ ಹೇಳೋಕೆ ಹೊರಟಾಗ ಅವನಿಗೆ ಅಸಹ್ಯ ಬಂದ್ಬಿಡುತ್ತೆ. ತಾನು ಪ್ರೀತಿಸಿದ ಒಂದು ಹೆಣ್ಣು ಕೇವಲ ಕಾಮತೃಷೆಗಾಗಿ ನನ್ನನ್ನು ಈ ಥರ ಬಳಸ್ಕೊಳ್ಳೋ ಹೇಳ್ದೆ ಕೇಳದೆ ಮನೆ ಬಿಟ್ಟು ಹೋಗ್ಬಿಡ್ತಾನೆ. ಎಂಥ ಅದ್ಭುತ ಪ್ರತಿಭೆ ಇರ್ತಕ್ಕಂಥ, ವಿದ್ವತ್ತಿರ್ತಕ್ಕಂಥ, ಧೀಮಂತ ಇಂಟಲೆಕ್ಚುಯಲ್ ಅಂತ ನಾವು ಕರಿತೀವಲ್ಲ, ಆ ಥರದ ಒಂದು ಪರ್ಸ್ನಾಲಿಟಿ ಅವನು. ಅವನ ಉದ್ದೇಶವೇ ಇಸ್ರೋದಲ್ಲಿ ನಾನು ಹೋಗಿ ವಿಜ್ಞಾನಿ ಆಗಬೇಕು ಅನ್ನೋ ಕನಸಿರುತ್ತೆ. ಆದರೆ ಆ ಕನಸಿನ ಕಡೆಗೆ ಇದ್ದಕ್ಕಿದ್ದ ಹಾಗೆ ಈ ಮನೆಯಲ್ಲಿ ನಡೆಯೋ ಈ ಚಿಕ್ಕ ಘಟನೆ ಅವನು ಆ ನಾಗಾ ಸಾಧುಗಳ ಕಡೆಗೆ ತಿರುಗಿ ಮನೆ ಬಿಟ್ಟು ಹೋಗೇ ಬಿಡ್ತಾನೆ. ಹೇಳ್ದೆ ಕೇಳದೆ ಅಲ್ಲೆಲ್ಲೋ ಹೋಗ್ತಾನೆ ಅವ್ರ ಕಡೆ. ಅಲ್ಲಿ ಅವರು ಮಾಡ್ತಕ್ಕಂಥ ಪರೀಕ್ಷೆ, ನಿನ್ನ ಎಲ್ಲ ಆಸೆಗಳನ್ನು ಅಷ್ಟು ಈಸಿಯಾಗಿ ನಿಮ್ಮನ್ನು Nagasadhu ಅಂತ ಆ ಇದು ಆ ಲೋಕಕ್ಕೆ ಬಿಟ್ಕೊಳ್ಳೋದಿಲ್ಲ ಅವರು. ಎಲ್ಲ ಅವನ ಇದನ್ನು ಕೌಟುಂಬಿಕ ಹಿನ್ನೆಲೆಯನ್ನು ತಿಳಿದು ಅವನ ಮನಸ್ಸು. ಆಮೇಲೆ ಹನ್ನೆರಡು ವರ್ಷ ಅವನು ಸುದೀರ್ಘವಾದ ತಪಸ್ಸನ್ನು ಮಾಡ್ತಾನೆ. ಆ ತಪಸ್ಸಿನಲ್ಲಿ ಅವನು ಭೇಟಿಯಾಗ್ತಕ್ಕಂಥ ವ್ಯಕ್ತಿಗಳು ಆ ನಾಗಸಾಧುವಿನ ಹೆಣ್ಮಕ್ಳು ಕೂಡ ಬರ್ತಾರೆ. ಹೆಣ್ಮಕ್ಳಿಗೆ ನಿರ್ವಾಣ ಸ್ಥಿತಿ ಇರೋದಿಲ್ಲ, ಒಂದು ಕಾ ಖಾದಿ ವಸ್ತು, ಅದಕ್ಕೂ ಎಲ್ಲೂ ಸ್ಟಿಚ್ ಹಾಕಿರೋಂಗಿಲ್ಲ, ಹೊಲಿಗೆ ಹಾಕಿರೋಂಗಿಲ್ಲ, ಸುಮ್ಮನೆ ಒಂದು ಬಟ್ಟೆ ನಿಂಗೆ ಸುತ್ತಕೊಂಡು ತಮ್ಮ ಅಂಗಾಂಗಗಳನ್ನು ಮರೆ ಮಾಡ್ಕೊಂಡಿರ್ಬೋದು. ಆ ಥರ ಜಾನಕಿ ದೇವಿ ಅಂತ ಒಂದು ಒಬ್ಬರು ಸಿಗ್ತಾರೆ ಮಾತೆ ಅವನಿಗೆ. ಆದರೆ ಅವ್ರು ಅವ್ನು ನೋಡ್ತಾನೆ, ಆಕೆ ಗೊತ್ತಿರುತ್ತೆ ಅವನು ಯಾರು ಅಂತ. ಮುಂದೆ ಅವ್ರಿಗೆ ಪವನ್ ಅನ್ನೋ ಒಂದು ಫ್ರೆಂಡು, ಅವನು ಇವತ್ತು ಈ ರೂಪದಲ್ಲಿ ಇದ್ದಾನೆ, ನರೋತ್ತಮಗಿರಿ ಆಗಿದ್ದಾನೆ ಅಂತ ಆಕೆ ಗೊತ್ತಾಗುತ್ತೆ. ಆದರೆ ಹೇಳ್ಕೊಳ್ಳೋದಿಲ್ಲ. ಆದರೆ ಆಕೆ ಕಥೆಯನ್ನು ಹುಡುಕ್ತಾ ಹೋದರೆ ಆಕೆ ಪಾಪ, ಆಕೆ ಗಂಡ ಭಾಳ ಪ್ರೇಮಿಸಿ ಮದುವೆ ಆದ ಒಬ್ಬ ಯೋಗ ಟೀಚರ್ ಅವಳು. ಅವಳು ಅಲ್ಲಿಗೆ ಬಂದಾಗ ಈ ನಾಗಸಾಧುಗಳನ್ನೆಲ್ಲ ಭೇಟಿ ಮಾಡ್ತಾ ಆ ಹಿಮದಲ್ಲಿ ಪ್ರಪಾತದಲ್ಲಿ ಗಂಡನನ್ನು ಕಳ್ಕೊಂಡ್ಬಿಟ್ಟಿರ್ತಾಳೆ. ಆ ಕಾರಣಕ್ಕೋಸ್ಕರ ಅಲ್ಲೇ ಯೋಗಿನಿ ರೀತಿ ಗಂಡ ಆ ಹಿಮ ಸಮಾಧಿಯಾದ ಜಾಗದಲ್ಲಿ ಕೂತ್ಕೊಂಡಿರ್ತಾಳೆ, ಅಲ್ಲಿ ಕಾಯ್ತಾ ಇರ್ತಾಳೆ. ಅವಳ ಕಥೆಯನ್ನು ತಿಳ್ಕೊಳ್ತಾ ಈ ರೀತಿ ಆಗಬೇಕಾದ್ರೆ ಈ ಕಾ ಈ ಕಥೆಯ ಇನ್ನೊಂದು ಕೇಂದ್ರ ಪಾತ್ರವಾದ ಕ್ಯಾಥರಿನ್, ಅವಳ ಎಂಥ ಅದ್ಭುತವಾದ ವ್ಯಕ್ತಿತ್ವ ಕ್ಯಾಥರಿನ್ ಅಂತಂದರೆ ಈ ಕಾದಂಬರಿಯ ನರೋತ್ತಮಗಿರಿಯಷ್ಟೇ ತುಂಬ ಸ್ಟ್ರಾಂಗ್ ಆದ ಪಾತ್ರ ಯಾವ್ದಾರಿದ್ದರೆ ಅದು ಕ್ಯಾಥರಿನ್ ಅಂತ ನನಗನ್ಸುತ್ತೆ. ಅಲ್ಲೆಲ್ಲಿಂದನೋ ಬರ್ತಾಳೆ. ಆಮೇಲೆ ವಿದೇಶಿಯರನ್ನು ಅಷ್ಟು ಸುಲಭವಾಗಿ ನಾಗಸಾಧುಗಳು ಬಿಟ್ಕೊಳ್ಳೋದಿಲ್ಲ. ಯಾಕಂತಂದರೆ ಆ ರೀತಿ ಬಂದಂಥವರು ಅವರು ನಿರ್ವಾಣ ಸ್ಥಿತಿಗೆ ಬಂದಾಗಲೇ ಅವರ ಇದನ್ನು ನರ ನರಗಳನ್ನೆಲ್ಲ ಕಟ್ ಮಾಡಿ ಅವರನ್ನು ನಪುಂಸಕ ಸ್ಥಿತಿಗೆ ತರಲಾಗಿರುತ್ತೆ. ಆದರೂ ವ್ಯಾಮೋಹ ಅಂತಕ್ಕಂಥದ್ದು ಕೇವಲ ಕಾಮ ಅಲ್ವಲ್ಲ, ಮನಸ್ಸಿನ ಇದಲ್ವ. ಯಾರೋ ಒಬ್ಬರು ವಿದೇಶಿಗೆ ಮಹಿಳೆ ಬಂದು ಒಬ್ಬ ನಾಗಸಾಧುವನ್ನ ಮದುವೆ ಆಗ್ಬಿಡ್ತಾಳೆ, ಇಬ್ಬರು ಸಹಕರಿಸ್ತಾರೆ ಅಂತ ಅವರನ್ನು ರೆಜಿಮೆಂಟಿಂದನೇ ಹೊರ ಹಾಕಲ್ಪಡುತ್ತೆ. ಈ ಕಾರಣಕ್ಕೋಸ್ಕರ ಅಷ್ಟು ಸುಲಭವಾಗಿ ಬಿಟ್ಕೊಳ್ತಿರಲ್ಲ. ಆದರೆ ಆ ಕ್ಯಾಥರಿನ್ ಎಂಥ ಹೆಣ್ಮಗಳು ಅಂತಂದರೆ ಅವಳ ಆ ಉದ್ದೇಶವೇ ಭಾಳ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಇಡೀ ಇದನ್ನು ನಾನು ಸರ್ ನಾನು ಈ ನಾಗಸಾಧುಗಳ ಪ್ರಪಂಚವನ್ನು ಕನ್ನಡದ ಓದುಗರಿಗೆ ಪರಿಚಯಿಸಿದಾರಲ್ಲ, ಕ್ಯಾಥರಿನ್ಗೆ ಇಡೀ ವಿಶ್ವಕ್ಕೆ ಪರಿಚಯಿಸಬೇಕು ಇಂಗ್ಲೀಷ್ನಲ್ಲಿ ಬರ್ದು ಈ ಕಥೆಯನ್ನು ಅಂತೇಳಿ. ಹಾಗಾಗಿ ನರೋತ್ತಮಗಿರಿಯನ್ನೇ ಅವಳು ಆಯ್ಕೆ ಮಾಡಿಕೊಂಡು ಅದೇನೋ ಅವಳ ಒಂದು ಆಕರ್ಷಣೆ. ಅವನು ಎಷ್ಟು ಚೆನ್ನಾಗಿರ್ತಾನೆ ಅಂತಂದರೆ ನಿಮ್ಗೆ ಗೊತ್ತೇ, ಆ ಗಂಟುಗಟ್ಟಿದ ಜಡೆ ಎಲ್ಲ ಎಷ್ಟು ವಿಕಾರವಾಗಿರ್ತಾರಪ್ಪ. ಆ ಬೂದಿ ನೋಡಿದ್ರೆ ಹೆಂಗೆ, ಆ ಬೂದಿಯನ್ನು ಹೆಂಗೆ ತಯಾರು ಮಾಡ್ತಾರೆ ಅನ್ನೋ ವಿವರ ಕೂಡ ಇದೆ. ಹಂಗೆ ನೋಡಿದ್ರೆ ಇದು ಒಂದು ರೀತಿಯ ಆಕಾರ ಗ್ರಂಥ. ಯಾಕೆ ಅಂತಂದರೆ ಒಂದು ನಾಗಸಾಧುಗಳ ಲೋಕದ ಒಂದು ಕೋಶ ಇದ್ದಾಗ ಅವ್ರ ಪ್ರತಿ ವಿವರಗಳು ಕೂಡ ಇದರಲ್ಲಿದೆ. ಆ ಬೂದಿಯನ್ನು ಹನ್ನೆರಡು ಹದಿನೆಂಟು ವಸ್ತುಗಳಿಂದ ತಯಾರಿಸಲ್ಪಟ್ಟು ಆಮೇಲೆ ಹಿಂಗೆ ಬಳಕೊಳ್ತಾರಲ್ಲ, ಅದು ರಕ್ಷಾ ಕವಚದ ಹಾಗೆ ಅವ್ರ ಸ್ಕಿನ್ನನ್ನು ಕಾಪಾಡ್ತಿರುತ್ತೆ, ಇಡೀ ದೇಹವನ್ನು ಕಾಪಾಡ್ತಿರುತ್ತೆ ಅನ್ನೋ ವಿವರ. ಅವಳು ಹಾಗೆ ಬಂದಂಥವಳು ಎಷ್ಟು ಮಾಹಿತಿ ಇರುತ್ತೆ ಅಂದರೆ, ನಿಮ್ಮಲ್ಲಿ ಅಖಾಡಗಳಿದಾವೆ. ಅಖಾಡ ಅಂದ ತಕ್ಷಣ ನಮಗೆಲ್ಲ ಕುಸ್ತಿ ಅಖಾಡಗಳು ಗೊತ್ತಲ್ಲ. ಅವಳು ಒಂದ್ಸಲ ಕೇಳ್ತಾಳೆ, ಯಾಕೆ ನಾಗಸಾಧುಗಳ ಲೋಕದ ಇದಕ್ಕೆ ಆ ವಿಭಾಗಗಳಿರ್ತಾವಲ್ಲ ಬೇರೆ ಬೇರೆ ತುಕಡಿಗಳ ಥರ, ಅದಕ್ಕೆ ಅಖಾಡ ಅಂತ ಯಾಕೆ ಹೆಸರಿಡ್ತೀರಾ ಅಂತಂದಾಗ ಆ ವಿವರಗಳನ್ನು ಕೂಡ ಕೊಡ್ತಾರೆ. ಅವರು ಅವ್ರುಗಳ ನಡುವೆನೇ ಹೊಡೆದಾಟ ಇರುತ್ತೆ, ವೈರುಧ್ಯ ಇರುತ್ತೆ. ಆಮೇಲೆ ಆ ನಾಗಸಾಧುಗಳ ಗುಣಲಕ್ಷಣಗಳಿಂದ ಹಿಡಿದು ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ತಾಳೆ ಅವಳು. ಅವರ ಅವಸ್ಥಾಂತರಗಳನ್ನು ಪ್ರಶ್ನೆ ಮಾಡ್ತಾಳೆ, ಅವರ ಕ್ರಮ ಇದು ಬೇರೆ ಬೇರೆ, ಇದು ಯಾವ ಕಾಲದ ಇತಿಹಾಸವನ್ನು ಕೇಳ್ತಾಳೆ. ಒಂಬತ್ತನೇ ಶತಮಾನದಲ್ಲಿ ಏನಾಯಿತು, ಹನ್ನೆರಡನೇ ಶತಮಾನ ನರೋತ್ತಮಗಿರಿಗೆ ಎಂಥ ವಿದ್ವತ್ತಿರುತ್ತೆ ಅಂತಂದರೆ ತಾನು ಕೂತಲ್ಲೇ ಅವಳು ಎಲ್ಲ ಸಮಸ್ಯೆಗಳಿಗೆ ಉತ್ತರ ಹೇಳ್ತಾ ಹೋಗ್ತಾನೆ. ಅವಳು ಸ್ವಲ್ಪ ದಿನ ಅಲ್ಲಿರೋದು, ಆಮೇಲೆ ಇನ್ನೆಲ್ಲೋ ಹೋಗೋದು, ಮತ್ತೆಲ್ಲೋ ಮಾಹಿತಿ, ಮತ್ತೆ ತನ್ನ ಮೂಲಕ್ಕೆ ಹೋಗ್ತಾಳೆ. ಅವಳಿಗೆ ಅವಳದೇ ಆದ ಒಂದು ಕತೆ ಇದೆ ಪಾಪ. ಅವಳ ತಂದೆ ತಾಯಿ ಸತ್ತೋಗಿ ಸ್ವಲ್ಪ ದಿನಕ್ಕೆ ಇನ್ನೊಬ್ಬರು ಪ್ರೇಮಿ ಜೊತೆ ಮನೆ ಬಿಟ್ಟು ಹೋಗ್ಬಿಡ್ತಾನೆ. ಮಾಮ ಇರ್ತಾನೆ, ಇನ್ಯಾರೋ ಒಬ್ಬನ ಜೊತೆ ಪ್ರಣಯ ಶುರು ಆಗುತ್ತೆ. ಆ ಪ್ರಣಯ ಫಲಿಸ್ತು ಅನ್ನೋ ಸಮಯದಲ್ಲಿ ನೋಡಿದ್ರೆ ಅವನಿಗೆ ಮದುವೆ ಆಗಿ ಎರಡು ಮಕ್ಕಳಿರುತ್ತೆ ಅಂತ. ಅಲ್ಲೆಲ್ಲ ಅವಳು ಎಷ್ಟು ಚೆನ್ನಾಗೊಬ್ಬ ಯೋಗಿನಿಯ ರೀತಿ, ಮಹಾಯೋಗಿನಿ ಅಂತಿದೆಯಲ್ಲ, ಆ ಯೋಗಿನಿಯ ರೀತಿ ತನ್ನ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ತಾಳೆ ಅಂತಂದರೆ, ಆ ಪ್ರೀತಿ, ಆ ಪ್ರೀತಿಸಿದವನ ಹೆಂಡತಿ ಸತ್ತಾಗ ಅವಳಿಗೆ ಇನ್ನೊಂದು ಮದುವೆ ಮಾಡಿಸ್ತಾಳೆ, ಅವಳ ಮಗಳನ್ನ ತಾನು ದತ್ತು ತಗೊಳ್ತಾಳೆ. ಅದೆಲ್ಲದರ ನಡುವೆ ಬಂದು ಅವಳೊಬ್ಬ ಪ್ರೊಫೆಸರ್ ಕೂಡ ಆ ಸ ರಜೆ ಸಿಕ್ಕದ ಅವಧಿಯಲ್ಲಿ ತನ್ನ ಹಣವನ್ನೆಲ್ಲ ನಾಗಸಾಧುಗಳ ಈ ಲೋಕದಲ್ಲಿ ಕಳೀತಾ ಇರ್ತಾಳೆ. ಆ ಕಳೀತಾ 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 ನರೋತ್ತಮಗಿರಿ ಇಷ್ಟೆಲ್ಲ ಸಾಧನೆ ಮಾಡಿರ್ತಾನೆ. ಅವನಿಗೆ ಆ ಮಹಾಮಂಡಲರು ಹೇಳ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಶಿವ ಶಿವನ್ ಬಿಟ್ಟರೆ ಬೇರೆ ಯಾವ ದೇವರನ್ನು ಅವ್ರು ನಂಬೋದು ಇಲ್ಲ, ಒಪ್ಪೋದು ಇಲ್ಲ. ಓಂ ನಮಃ ಶಿವಾಯ ಅನ್ನೋ ಪಂಚಾಕ್ಷರಿ ಮಂತ್ರವೇ ಇವರ ಎಲ್ಲರ ಬ ಆದರೆ ಅವನ ಒಳಗಡೆ ಒಂದು ವ್ಯಾಮೋಹ ಉಳಿದ್ಬಿಡುತ್ತೆ ಆ ಕ್ಯಾಥರಿನ್ ಬಗ್ಗೆ. ಕ್ಯಾಥರಿನ್ಗೂ ಆ ಥರದೊಂದು ವ್ಯಾಮೋಹ ಅವನ ಮೇಲೆ ಬಂದ್ಬಿಡುತ್ತೆ. ಆದರೆ ಅದೆಲ್ಲೂ ಕಾದಂಬರಿಯ ಹೋಗಕ್ಕಾಗಲಿ ಅಥವಾ ಕಥೆಯ ನಿರ್ವಹಣೆಗಾಗಲಿ ಕಥೆಯ ಆ ತಾರ್ಕಿಕ ಅಂತ್ಯ ಇದೆಯಲ್ಲ, ಅದಕ್ಕೆ ಅಡ್ಡಿಪಡಿಸುವಂತಹ ಸಾಮಾನ್ಯವಾದ ಪ್ರಣಯದ ಸ್ಥಿತಿ ಅಥವಾ ಪ್ರೇಮದ ಸ್ಥಿತಿ ಆಗಲ್ಲ ಅಂಥೇಳಿ ಬದಲಿಗೆ ಅವರು ಈಗ ಮೊಬೈಲ್ ಇಟ್ಕೊಂಡಿದ್ದಾರೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ನಾಗಸಾಧುಗಳ ವಿವರಗಳನ್ನು ಇದು ಮಾಡುವಂಥದ್ದು ಇದೆಲ್ಲವೂ ನಡೀತಾ ಇರುತ್ತೆ. ಯಾಕೆ ಈ ಕಾದಂಬರಿ ತುಂಬ ಮನಸ್ಸಲ್ಲಿ ನಿಲ್ಲುತ್ತೆ ಅಂತಂದರೆ, ಅವನು ಮುಂದೆ ಒಂದು ಹೊಸ ತಲೆಮಾರಿನ ನಾಗಸಾಧುಗಳನ್ನು ತರಬೇತಿಗೊಳಿಸ್ತಕ್ಕಂಥ ಒಬ್ಬ ಇದಾಗ್ತಾನೆ ನರೋತ್ತಮಗಿರಿ. ಹಂಗೆ ನೋಡಿದಾಗ ಒಬ್ಬ ಹುಡುಗನ ನೋಡ್ತಾನೆ, ಕ್ಯಾಥರಿನ್ ಇದ್ದಾಗ ಅವ್ನು ಹೇಳ್ತಾನೆ, ಒಬ್ಬ ಹುಡುಗನ ನೋಡಿದೆ, ಅವ್ನು ನೋಡಿದ್ರೆ ಯಾಕೋ ದೀಪನ್ ನೋಡ್ದಂಗೆ ಆಯಿತು ಅಂತ ಅಂದ್ಬಿಡ್ತಾನೆ. ದೀಪ ಅಂತಂದ್ರೆ ಇವನ ಅತ್ತಿಗೆ, ಇವನು ಪ್ರೇಮಿಸಿದವಳು. ಆಮೇಲೆ ನೋಡಿದ್ರೆ ನಿಜವಾಗ್ಲೂ ಆ ದೀಪನ ಮಗನೇ ಆಗಿರ್ತಾನೆ, ಆದರೆ ಅವರಿಬ್ಬರಿಗೂ ಗೊತ್ತಿರೋದಿಲ್ಲ ಕೊನೆಯ ತನಕ. ಆದರೆ ಕ್ಯಾಥರಿನ್ ಅದೆಲ್ಲವನ್ನ ಪತ್ತೆ ಮಾಡ್ತಾಳೆ. ಹೇಗೆ ಕಾಯಿಲೆ ಬಂದರೆ ಆಸ್ಪತ್ರೆಗೆ ಹೋಗದೆ ಆ ಗಿಡ ಗಿಡಮೂಲಿಕೆಗಳಲ್ಲೇ ತಮ್ಮ ಕಾಯಿಲೆಗಳನ್ನು ಪರಿಹರಿಸ್ಕೊಳ್ಳೋ ಈ ನಾಟಿ ವೈದ್ಯ ಪದ್ಧತಿ, ಈ ಎಲ್ಲವೂ ಕೂಡ ಇವತ್ತಿನ ಈ ಮುಂದುವರೆದ ಜಗತ್ತಿನ ಜೊತೆಗೇ ಇದೆ ಅನ್ನೋದು ಈ ಕಾದಂಬರಿ ನಮಗೆ ತೆರೆದು ತೋರಿಸ್ತಾ ಇರ್ತಕ್ಕಂಥ ಭಾಳ ದೊಡ್ಡ ರಹಸ್ಯ ಅನ್ನೋದು. ಆಮೇಲೆ ನರೋತ್ತಮಗಿರಿ ಮತ್ತು ಕ್ಯಾಥರಿನ್ ಇದಾರಲ್ಲ, ಇವರು ಇದು ಈ ಈ ಲೌಕಿಕ ಅಲೌಕಿಕ ಅನ್ನೋ ಆ ಪದಗಳ ಆಚೆಗೆ ಪ್ರೀತಿ ಮತ್ತು ಈ ವೈರಾಗ್ಯ ಇದೆಯಲ್ಲ, ಇದು ಎರಡರ ಆ ಮೌ ಈ ಎರಡು ಮೌಲ್ಯಗಳ ನಡುವೆ ತಾಕಲಾಡ್ತಕ್ಕಂಥ ಇದರಲ್ಲಿ ಯಾರು ಇದಕ್ಕೆ ಮುಟ್ತಾರೆ ಅಂಥೇಳಿ ಕೊನೆಗೆ ನರೋತ್ತಮಗಿರಿಯ ಕಾಲಾನಂತರ ಅವಳು ಕೂಡ Nagasadhu ತನ್ನನ್ನು ತಾನು ಸಮರ್ಪಿಸ್ಕೊಳ್ಳುವ ಈ ಕಾದಂಬರಿ ಓದ್ತಾ ಇದ್ದರೆ ನಮಗೆ ಇಷ್ಟು ದಿನ ನಾವು ಈ ಲೋಕದ ಬಗ್ಗೆ ಎಷ್ಟು ಅವಜ್ಞತೆ ಇದ್ದು ಒಂದು ಇದ್ ಇದ್ವಲ್ಲ ಅನ್ನೋ ಒಂದು ಇದು ಶುರು ಆಗ್ಬಿಡುತ್ತೆ. ನಾನಂತೂ ಈ ಕಾದಂಬರಿ ಓದೋದು ಬಿಡುವಿನಲ್ಲಿ, ಮತ್ತು ಗೂಗಲಲ್ಲಿ ಕುಂಭಮೇಳ ಅಂತ ಹುಡುಕೋದು, ನಾಗಸಾಧುಗಳ ಫೋಟೋ ಹುಡುಕೋದು, ಎಲ್ಲಿದ್ದಾರೆ ಏನು, ಇಲ್ಲೆಲ್ಲೋ ಮಧ್ಯ ಕ್ಯಾಥರಿನ್ ನರೋತ್ತಮಗಿರಿ ಕಾಣಿಸ್ಬಿಡ್ಬೋದೇನೋ ಅನ್ನೋಷ್ಟು ಒಂದು ಆವರಿಸಿಕೊಳ್ಳುವ ಗುಣ ಈ ಕಾದಂಬರಿಗಿದೆ. ಅದಕ್ಕೆ ಭಾಳ ಮುಖ್ಯವಾಗಿರೋದು ನಾಗರಾಜ್ ರಾಯರ ಆ ಹೃದಯವಾದ ಕನ್ನಡದ ಗದ್ಯ ಅಂತೇಳಿ ನಾನು ಭಾವಿಸಿದ್ದೇನೆ.